ರಾಜೇಶ್ ಅವರೇ, ಈಗ ಕಿರಣ್ ಅವ್ರು ಹೇಳ್ತಾ ಇದ್ರು, ಅದಕ್ಕೆ ರಾಜೇಶ್ ಅವ್ರನ್ನ ಮತ್ತೆ ಮಾತಾಡ್ತೀನಿ ನಾನು. ಕಿರಣ್ ಅವರೇ, ಈಗ ತಾವು ಹೇಳ್ತಾ ಇದ್ರಿ ಆಟೋಮೆಟಿಕ್ಲಿ ರೇಟ್ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಈ ಕೆಲವೊಂದಿಷ್ಟು ಈ ಕಳ್ಳಬಟ್ಟಿ ಮತ್ತು ಇನ್ನಿತರ ಮದ್ಯಕ್ಕೆ ದಾಸರಾಗ್ತಾರೆ, ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾರೆ ಅಂಥೇಳಿ. ಅದು ನಿಜಕ್ಕೂ ಈಗ ಕೆಲವೊಂದಿಷ್ಟು ಬಾರ್ಗಳಲ್ಲಿ ನಾವು ನೋಡೋದಾದರೆ ಈಗ ಬಾ ಏನೋ ಬೇರೆ ರೇಟ್ ಜಾಸ್ತಿ ಆಗಿದೆಯಪ್ಪ, ಅದನ್ನು ಬಿಟ್ಟು ನಾವು ಏನೋ ಒಂದು ಬಿ ಪಿನೋ ಅಥವಾ ಹೈವರ್ಡ್ಸೋ ಅದೇ ರೇಟ್ಗೆ ನಮಗೆ ಎರಡು ಕ್ವಾರ್ಟರ್ ಬಂದ್ಬಿಡುತ್ತೆ. ಈ ಈ ಒಂದು ಮನಸ್ಥಿತಿ ಇತ್ತೀಚೆಗೆ ಗ್ರಾಹಕರಲ್ಲಿ ಜಾಸ್ತಿ ಆಗಿದೆ ಅಂತ ಅನ್ಸುತ್ತಾ ನೋಡಿದ್ರೆ?
ಸರ್ ಆಗಿದೆ ಆಬ್ವಿಯಸ್ ಸರ್. ಈಗ ಏನಾಗುತ್ತೆ, ಈಗ ಒಬ್ನು ಒಂದು ಬ್ರ್ಯಾಂಡ್ ಅಥವಾ ಒಂದು ಮದ್ಯದ ಬ್ರ್ಯಾಂಡ್ಗೆ ಅಡಿಕ್ಟ್ ಆಗಿದ್ದಾನೆ ಅಂದ್ರೆ ಅದ್ರದ್ದು ರೇಟ್ ಜಾಸ್ತಿ ಆಗಿದೆ ಅಂದ್ರೆ ಆಬ್ವಿಯಸ್ ಆಗಿ ಅವನು ಈ ಕಡೆ ಶಿಫ್ಟ್ ಆಗ್ತಾನೆ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಒಂದು ಹಾಲಿನ ರೇಟ್, ಅದು ಈಗ ನಂದಿನಿ ಅವ್ರದೇ green packet, blue packet, saffron packet ಅಂತ ಬರುತ್ತೆ.
ಹ್ಞೂ correct. ಹ್ಞೂ
ಅದು ಜಾಸ್ತಿ ಇದ್ರೆ ಕಡಿಮೆ ಇರೋದ್ ತಗೊಳ್ತಾರೆ, ಆ ಇದಕ್ಕಿಂತ ಕಡಿಮೆ ಇರೋದು ಯಾವ್ದು ಬರುತ್ತಲ್ಲ ಅದನ್ನ ತಗೊಳ್ತಾರೆ. ಕನ್ಸ್ಯೂಮರ್ ಬಿಹೇವಿಯರ್ ಸರ್ ಅದು.
ಹೌದು.
ಈಗ ಈ ಯಾವ ಕಡೆ ನೋಡಿದ್ರು ಅದು ಯ- ಯಾವ ಫೀಲ್ಡ್ ಅಲ್ಲಾದ್ರೂ ಆಗುತ್ತೆ. ಅದು F M C G goods ಇರ್ಬೋದು, ಮದ್ಯದಲ್ಲೇ ಆಗಿರ್ಬೋದು.
ಹ್ಞೂ ಹ್ಞೂ
ಬಟ್ ನಮ್ಮ ಕನ್ಸರ್ನ್ ಏನಂದ್ರೆ ಈ ಅಸೆಸ್ಮೆಂಟ್ ನ ಸರಿಯಾಗಿ ಮಾಡದೇ ಇರೋದ್ರಿಂದ ಮದ್ಯದ ಹೊರತಾಗಿ ಕಳಪೆ ಗುಣಮಟ್ಟದ ಮದ್ಯ ಅಥವಾ ಕಳ್ಳಬಟ್ಟಿ ಅದು ಅಲ್ಲ ಸರ್.
ಹ್ಞೂ
ಈಗ ಸುಮಾರು ಜನ ಏ ಮದ್ಯದ ರೇಟ್ ಅಥವಾ ಡ್ರಿಂಕ್ಸ್ ರೇಟ್ ಜಾಸ್ತಿ ಆಗಿದೆ, ಅದ್ಯಾಕೆ ಗಾಂಜಾ ಹೊಡೆಯೋಣ, ಗಾಂಜಾ ಹೈಡ್ರೋ ಗಾಂಜಾ ಅಥವಾ ಇನ್ನ ಇನ್ನಿತರೆ ಇವ್ಯಾವ ಬರ್ತಾವಲ್ಲ ಸರ್, ಅಫೀಮು ಇಂಥವೆಲ್ಲ, ಅಂತದ್ರದ್ದು ದಾಸರಾಗ್ತಾ ಇದಾರೆ ಅನ್ನೋದೇ ನಮ್ ಕನ್ಸರ್ನ್ ಸರ್ ಮೇನ್.
ಕರೆಕ್ಟ್. ಹೌದು ಹೌದು. ಹ್ಞೂ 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 ರಾಜೇಶ್ ಅವರೇ, ಈಗ ಲೈಸೆನ್ಸ್ ವಿಚಾರಕ್ಕೆ ಬರೋದಾದರೆ ಇದನ್ನು ಪದೇ ಪದೇ ಪರಿಷ್ಕರಣೆ ಮಾಡೋದಾಗಿರ್ಬೋದು, ಮತ್ತು ಅದರ ಒಂದು ಪ್ರೈಸ್ ಆಗಿರ್ಬೋದು, ಇದರಲ್ಲೂ ಕೂಡ ಕೆಲವೊಂದಿಷ್ಟು ಬದಲಾವಣೆ ಮಾಡಬೇಕು ಅಂತ ಅನ್ಸುತ್ತಾ ತಮಗೆ?
ಸರ್, ಈಗ ನಾವು ಲೈಸೆನ್ಸ್ ಸನ್ನದ್ದು ಶುಲ್ಕ ಹೆಚ್ಚು ಮಾಡೋದ್ರಿಂದ ನಮ್ಗೇನು ವಿರೋಧ ಇಲ್ಲ ಸರ್. ನಮ್ದು ಸನ್ನದ್ದು ಶುಲ್ಕ ಹೆಚ್ಚು ಮಾಡುವಾಗ ಅದ್ರ ಪರಿಗುಣವಾಗಿ ಟೂ ತೌಸಂಡ್ ತ್ರೀ ಅಲ್ಲಿ ಕಟ್ಟಸುಬ್ರಹ್ಮಣ್ಯ ನಾಯ್ಡು ಅವರು ಅಬಕಾರಿ ಸಚಿವರಾಗಿದ್ದಾಗ ಅದೊಂದು ಕಾನೂನು ಇತ್ತು ಸರ್.
ಹಾಂ ಹ್ಞೂ ಹ್ಞೂ
ಲೈಸೆನ್ಸ್ ಫೀಸ್ ಜಾಸ್ತಿ ಮಾಡುವಾಗ ಅದಕ್ಕೆ ಈಕ್ವಲೆಂಟ್ ಆಗಿ ಇವನ್ ಅದ್ರದ್ದು ನಮ್ ಲಾಭಾಂಶನೂ ಜಾಸ್ತಿ ಮಾಡ್ಬೇಕಂತ ಇತ್ತು.
ಹ್ಞೂ ಓಕೆ.
ಇಲ್ಲಿ ಲಾಭಾಂಶ ಜಾಸ್ತಿ ಮಾಡ್ದಂಗೆ ಬರೀ ಲೈಸೆನ್ಸ್ ಫೀಸ್ ಜಾಸ್ತಿ ಮಾಡ್ತಾ ಇದ್ರೆ ಏನಾಗುತ್ತೆ ಗೊತ್ತಾ ಸರ್? ಬಾಡಿಗೆ ಈಗ ಬೆಂಗಳೂರು ನಗರದಲ್ಲಾಗ್ಲಿ ಅಥವಾ ಬೇರೆ ಯಾವ್ದಾದ್ರು ಮಹಾನಗರ ಪಾಲಿಕೆಗಳಲ್ಲಾಗ್ಲಿ ಎಲ್ಲೇ ಇರ್ಲಿ ಬಾಡಿಗೆ ಅಲ್ಲಿ ಇರುವಂತ ಸನ್ನದ್ಧರು ಅವ್ರಿಗೆ ಭಾರಿ ಹೊಡೆತ ಆಗತ್ತೆ ಸರ್ ಇದು.
ಹ್ಞೂ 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 Correct correct correct. ಇನ್ನು ಈ ಮದ್ಯ ಮದ್ಯ ತಯಾರಿಕೆ ಸರ್, ಮದ್ಯ ತಯಾರಿಕೆ ಅಂತ ಬಂದಾಗ ಅದರ ವೆಚ್ಚ ಸಾಕಷ್ಟು ಹೆಚ್ಚಾಗ್ತದೆ. ಕಚ್ಚಾ ಪದಾರ್ಥಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಅಂದರೆ ಅದು ಮೂಲ ನಾನು ಬೇರೆ ಹೇಳ್ತಾ ಇದ್ದೀನಿ, ಅಂದರೆ ಅಲ್ಲಿ ಆಳಕ್ಕೋಗಿ ನಾವು ನೋಡೋದಾದರೆ ವೆಚ್ಚವೂ ಕೂಡ ಹೆಚ್ಚಾಗ್ತಾ ಇದೆ. ಹಾಗಾಗಿನೇ ಇದು ಮದ್ಯ ಉತ್ಪಾದನೆ ಮಾಡುವಂಥವ್ರಿಗೂ ಕೂಡ, ಕೇವಲ ಸಣ್ಣದಾರಲ್ಲ, ಆ ಕಂಪನಿಗಳಿಗೂ ಕೂಡ ದೊಡ್ಡ ಮಟ್ಟದ ಒಂದು ಹೊಡೆತ ಕೊಡ್ತಾ ಇದೆ ಅಂತ ಅದನ್ನು ಸರ್ಕಾರ ಇಲ್ಲಿ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ.
ಹೌದು ಸರ್, ಅವ್ರಿಗೂ ಡಿಸ್ಟಿಲರಿ ಅವ್ರಿಗೂ ಸಹ ಭಾರಿ ಹೊಡೆತ ಬೀಳ್ತಾ ಇದೆ ಈಗ.
ಹ್ಞೂ
ಯಾಕಂದ್ರೆ ಅವರು ಸಹ ಈಗ ರೆಕ್ಟಿಫೈಡ್ ಸ್ಪಿರಿಟ್ ಪರ್ಚೇಸ್ ಮಾಡ್ಕೋಬೇಕು. ಈಗ ನೋಡಿ, ಮೊನ್ನೆ ಈಗ ಈ ಕಬ್ಬಿಂದು ರೇಟ್ ಇರ್ಲಿಲ್ಲ.
ಹೌದು.
ಈಗ ಸುಮಾರು ಫ್ಯಾಕ್ಟ್ರಿಗಳಿಗೆ ಈಗ ಅವರು ರಾ ಮೆಟೀರಿಯಲ್ ಅವರು ತಗೋಬೇಕಂದ್ರೆ ಅವ್ರಿಗೂ ಹೊಡೆತ ಬೀಳ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಮಿನಿಮಮ್ ಪ್ರೈಸಸ್ ಅವರು ರೈತರಿಗೆ ಸೆಟ್ ಮಾಡಬೇಕು. ಈ ಕಡೆ ರೈತರಿಗೂ ಲಾಭ ಇಲ್ಲ, ಆ ಕಡೆಗೆ ರೆಕ್ಟಿಫೈಡ್ ಸ್ಪಿರಿಟ್ ತಯಾರು ಮಾಡುವಂತ ಡಿಸ್ಟಿಲರಿ ಅವ್ರಿಗೂ ಲಾಭಾಂಶ ಇಲ್ಲ, ಈ ಕಡೆಗೆ ಸಣ್ಣದಾರರಿಗೂ ಲಾಭಾಂಶ ಇಲ್ಲ ಸರ್.
ಹ್ಞೂ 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 ಹ್ಞೂ
ಏ ಏನಾಗಿದೆ, ಹೋದ ವರ್ಷ ಇವರು additional rounding off of excise duty ಮಾಡಿದ್ರು ಒಂದು, ಅದರಿಂದನೂ ಸರ್ಕಾರಕ್ಕೆ ಲಾಭಾಂಶ ಇದೆ.
ಹ್ಞೂ
ಬಟ್ ಇಲ್ಲಿ ಸಣ್ಣದಾರರಿಗೆ ಯಾವುದೇ ರೀತಿ ಒಂದು ಲಾಭಾಂಶದ ಸಣ್ಣ ತುಣುಕು ಸಹ ಸಿಗ್ತಾ ಇಲ್ಲ ಸರ್.
ನಿಜ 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 ನಿಜ. ಕಿರಣ್ ಅವರೇ, ಈಗ ಮಿಲಿಟರಿ ಎಣ್ಣೆಗೆ ಸಂಬಂಧಪಟ್ಟಂತೆ ಆಗಲೇ ಮಾತಾಡ್ತಿದ್ರಿ. ಇದ್ರ ಇದರ ಕಡಿವಾಣಕ್ಕೆ ಹಾಗಾದರೆ ಏನು ಮಾಡಬೇಕು, ಏನು ಸಲಹೆ ಕೊಡ್ತೀರಿ ಹಾಗಾದರೆ?
ಸರ್, ಸಲಹೆ ಅಂದ್ರೆ ಮಿಲಿಟರಿ ಕ್ಯಾಂಟೀನ್ಗಳಲ್ಲಿ ವಿಜಿಲೆನ್ಸ್ ಜಾಸ್ತಿ ಆಗ್ಬೇಕು.
ಹ್ಞೂ
ಲೈಕ್ ಈಗ ಮಿಲಿಟರಿ ಕ್ಯಾಂಟೀನ್ಗಳಲ್ಲಿ ಲಿಕ್ಕರ್ ತಗೊಳ್ತಾರಲ್ಲ, ಪರ್ ಪರ್ಸನ್ ಒಂದೇ, ಒಂದ್ ತಿಂಗ್ಳಿಗೆ ಒಂದ್ ಫುಲ್ ಬಾಟ್ಲ್ ಕೊಡ್ಲಿ.
ಓಕೆ ಓಕೆ
ಒಬ್ಬ ಒಬ್ಬ ಮನುಷ್ಯ ಅವ್ರ ಪಾಸ್ ಇದೆ ಅಂದ್ರೆ ಅವ್ರಿಗೆ ಒಂದೇ ಒಂದ್ ಕೊಡ್ಲಿ.
ಹ್ಞೂ
ಅದನ್ನು ಹೊರತುಪಡಿಸಿ ಈ ಹೊರಗಡೆ ಈ ಇಲಾಖೆಯವರಿಗೆ ಮಾಹಿತಿ ಇದ್ದೇ ಇರುತ್ತೆ, ಯಾರು ತಗೊಂಡ್ ಬರ್ತಾರೆ, ಯಾರು ಹ್ಯಾಬಿಚುವಲ್ ಅಫೆಂಡರ್ಸ್, ಯಾರು ಮಿಲಿಟರಿ ಕ್ಯಾಂಟೀನ್ ಇಂದ ತಗೊಂಡ್ ಬಂದ್ ಮಾರ್ತಾರೆ, ಎಲ್ಲರೂ ಎಲ್ಲಾನು ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹೌದು.
ಕೆಲವೊಂದ್ ಕಡೆ ಏನಾಗುತ್ತೆ, ಅವ್ರ ಕಣ್ ತಪ್ಪಿನಿಂದ, ಇಲಾಖೆಯವ್ರ ಕಣ್ ತಪ್ಪಿನಿಂದಾನು ನಡೆದೋಗ್ಬೋದು.
ಹ್ಞೂ
ಆ ವಿಜಿಲೆನ್ಸ್ ಆಮೇಲೆ ಈ ಮ- ಈ ಆ, ಮಾಹಿತಿ ತಿಕ್ ಸಿಕ್ಕ ತಕ್ಷಣ ಹೋಗಿ ಹಿಡಿದು ಬಿಡ್ಬೇಕು, ಆ ತರ ವ್ಯವಸ್ಥೆಯನ್ನ ಇವರು ಜಾರಿಗೆ ತರಬೇಕು.
ಕರೆಕ್ಟು.
ಆಮೇಲೆ ಮಿ- ಈಗ ಎರಡೂ ಕಡೆ ಪ್ರಾಬ್ಲಮ್ ಇದೆ ಸರ್. ಮಿಲಿಟರಿ ಕ್ಯಾಂಟೀನ್ ಅವ್ರದ್ದು ಪ್ರಾಬ್ಲಮ್ ಇದೆ, ಅಲ್ಲಿ ತಗೊಂಡ್ ಬಂದ್ ಮಾರೋಂದು ಪ್ರಾಬ್ಲಮ್ ಇದೆ, ಆ ಮಾರೋನ್ ಕಡೆಯಿಂದ ತಗೊಳ್ಳೋಂದು ಪ್ರಾಬ್ಲಮ್, ಇಲಾಖೆಯವ್ರದ್ದು ಪ್ರಾಬ್ಲಮ್.
ಹಾಂ ಹ್ಞೂ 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 ಹ್ಞೂ
ಈಗ ಇಲಾಖೆಯವರು ಮಿಲಿಟರಿ ಕ್ಯಾಂಟೀನ್ ಅವ್ರ ಕ್ಯಾಂಟೀನ್ ಅವ್ರನ್ನ ಒಂದ್ ಸ್ವಲ್ಪ ತುಂಬಾ ಸ್ಟ್ರಿಕ್ಟ್ ಮಾಡಿದ್ರೆ ಇದು ಇದಕ್ಕೆ ಒಂದ್ ಸ್ವಲ್ಪ ಕಡಿವಾಣ ಸಿಗ್ಬೋದು ಸರ್.
ಹ್ಞೂ
ಮಿಲಿಟರಿ ಕ್ಯಾಂಟೀನ್ ಮದ್ಯವನ್ನ ಕಡಿಮೆ ರೇಟ್ ಅಲ್ಲಿ ತಗೊಂಡ್ಬಂದು ಜಾಸ್ತಿ ರೇಟ್ ಅಲ್ಲಿ ಮಾಡ್ಕೊಂಡು ಮಾರಾಟ ಮಾಡಿ ಆ ಲೋಕಲ್ ಮದ್ಯ ಮಾರಾಟ ಮಾರಕ್ಕೆ ತೊಂದರೆ ಆಗೋದು ಒಂದು, ಇನ್ನ ಕೆಲವೊಬ್ರು ಅದರಲ್ಲೇ ಮಿಕ್ಸ್ ಮಾಡ್ಬಿಟ್ಟು ಬೇರೆ ರೀತಿ ಮದ್ಯ ಹಾಕಿ ಮಾರಾಟ ಮಾಡೋದು ಇದು ಒಂದು.
ಹೌದು. ಹ್ಞೂ ಕರೆಕ್ಟ್.
ಇವೆರಡನ್ನು ಬಗೆಹರಿಸಕ್ಕೆ ಇಲಾಖೆಯವರೇ ಕ್ರಮ ತಗೋಬೇಕು ಸರ್, ಬೇರೆ ಇನ್ನೇನು ಯಾವ್ದು ಚ- ಇದು ಇಲ್ಲ, ನ- ದಾರಿ ಇಲ್ಲ.
ಹ್ಞೂ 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 ಈಗ ಡೂಪ್ಲಿಕೇಟ್ ಎಣ್ಣೆಗಳ ಹಾವಳಿ ಕೂಡ ಜಾಸ್ತಿ ಆಗ್ತಿದೆ ಸರ್. ಸಾಕ ಸಾಕಷ್ಟು ಕಡೆಗಳಲ್ಲಿ ರೇಡ್ ಮಾಡ್ತಾ ಇದ್ದಾರೆ, ಆ ಆರೋಗ್ಯ ಕೂಡ ಹದಗೆಡ್ತಾ ಇದೆ ಗ್ರಾಹಕರದ್ದು. ಇದು ಇದರ ಬಗ್ಗೆ ನಮ್ಮಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ಆಗಿದೆ ಅಂತ ಅನಿಸ್ತಾ ಇದೆಯಾ?
ಸರ್, ಬದಲಾವಣೆಗಳು ಹಂತ ಹಂತವಾಗಿ ಆಗಿದೆ ಸರ್. ಮುಂಚೆ ಮುಂಚೆ ಡೂಪ್ಲಿಕೇಟ್ ಮದ್ಯವನ್ನ ಮಾಡಿದಾಗ ಇದ್ದಂತ ಪರಿಸ್ಥಿತಿ, ವ್ಯವಸ್ಥೆ ಅಥವಾ ಇಲಾಖೆಯಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗೂ ಈಗಿನಗೂ ತುಂಬಾ ಬದಲಾವಣೆ ಆಗಿದೆ.
ಹ್ಞೂ
ಸುಮಾರು ಕಡೆ ಬೇಕಾಬಿಟ್ಟಿಯಾಗಿ ಡೂಪ್ಲಿಕೇಟ್ ತ್ರೀ ಡಿ ಎಲ್ಲ ಮಾಡ್ತಿದ್ರು, ಅದನ್ನೆಲ್ಲ ಸ್- ತುಂಬಾ ಕಂಟ್ರೋಲ್ ತಂದಿದ್ದಾರೆ ಇಲಾಖೆಯವರು.
ಓಕೆ. ಹ್ಞೂ
ಪೊಲೀಸ್ ಇಲಾಖೆ ಆಗ್ಲಿ ಅಥವಾ ಅಬಕಾರಿ ಇಲಾಖೆ ಆಗ್ಲಿ, ತುಂಬಾ ಸ್ಟ್ರಿಕ್ಟ್ ಮೆಜರ್ಸ್ ಇದೆ ಆ ತರ ಡೂಪ್ಲಿಕೇಟ್ ಮಾಡಿದ್ರೆ.
ಹ್ಞೂ ಹ್ಞೂ
ಆದ್ರೂ ಅಲ್ಲಲ್ಲಿ ಅಲ್ಲಲ್ಲಿ ಆಗ್ತಾ ಇದೆ.
ಹ್ಞೂ
ಆ, ಅದನ್ನು ಸೀರಿಯಸ್ ಆಗಿ ಇಲಾಖೆಯವರು ಅದನ್ನ ಪರ್ಸ್ಯೂ ಮಾಡಿ ಸಿ ತುಂಬಾ ಹಿನಿಯಸ್ ಕೇಸ್ ಅಂತ ಪರಿಗಣನೆ ಮಾಡಿ ಆ ಮ- ಆ ಮದ್ಯ ಉತ್ಪಾದನೆ, ಡೂಪ್ಲಿಕೇಟ್ ಮದ್ಯ ಉತ್ಪಾದನೆ ಮಾಡಿರೋರ್ಗೆ ಸಂಬಂಧಿಸಿದಂತೆ ಯಾವುದೇ ಸನ್ನದ್ಧಗಳಿದ್ರೆ ಅದ್ರ ಮೇಲೂ ಕ್ರಮ ಕೈಗೊಳ್ಳೋ ಕೆಲಸ ಇಲಾಖೆಯವ್ರು ಮಾಡ್ತಾ ಇದ್ದಾರೆ.
ಕರೆಕ್ಟ್,
ಬಟ್ ಇದು ಹಂತ ಹಂತವಾಗಿ ಕಡಿಮೆ ಆಗಿದೆ ಸರ್. ಎಲ್ಲೋ ಕೆಲವೊಂದ್ ಕಡೆ ಆ, ಆ, ಈ ತರ ಪ್ರಕರಣಗಳು ಕಂಡು ಬಂದ್ ಕಂಡು ಬರ್ಬೋದು, ಆದ್ರೂ ಕಡಿಮೆ ಆಗಿದೆ.
ನಿಜ. ಹ್ಮ್ ಹ್ಮ್ ನಿಜ. ರಾಜೇಶ್.